ಹಾಂ ಹಾಂ ಸೊ ನಮ್ಮದು ಒಂದು ಆವಾಗಲೇ ಶರ್ಬತ್ ಕುಡ್ದ್ವಿ, ಈಗ ಮಜ್ಜಿಗೆನೂ ಬಂದಿತ್ತು. ಇಲ್ಲೊಂದು ಜಾಗದಲ್ಲಿ ಪ್ರಸಾದ ಎಲ್ಲ ಹಂಚ್ತಾ ಇದ್ದಾರೆ. ಏನು ಹಂಚ್ತಾ ಇದ್ದಾರೆ ನೋಡೋಣ. ಎಲ್ಲರಿಗೂ ನಿಲ್ಲಿಸಿ ನಿಲ್ಲಿಸಿ ಪ್ರಸಾದ ಕೊಡ್ತಾ ಇದ್ದಾರೆ ಇವರು. ಯಾವ ಊರಿದು? ಇದು ನಿಂಬೆಹಣ್ಣು ಜ್ಯೂಸು ಜನಗಳಿಗೆ ಹಂಚ್ತಾ ಇದ್ದಾರೆ ನೋಡಿ. ದೊಡ್ಡ ದೊಡ್ಡ ಡ್ರಮ್ಗಳು ಮಾಡ್ಕೊಂಡು ಎಲ್ಲರಿಗೂ ಹಂಚ್ತಾ ಇದ್ದಾರೆ.
ಅಲ್ಲ, ಇದು ಜ್ಯೂಸ್ ಆಗೋಯ್ತು.
ಈ ಕಡೆ ಮಜ್ಜಿಗೆ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಹಂಚ್ತಾ ಇದ್ದಾರೆ. ಯಾರು ಹಂಚ್ತಾ ಇರೋದು?
ಏನಮ್ಮ,
ಯಾರು ಹಂಚ್ತಾ ಇರೋದು? ಶಾಪೂರಿಂದ, ಶಾಪೂರು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ. ಹಾಂ,
ಏನು ವಿಶೇಷ ಇವತ್ತು?
ಪಟೇಲ್ ಕೆಂಪಣ್ಣ ಮಕ್ಕಳು ಇಲ್ಲಿ ಭಕ್ತರು ಆವಣಿ ಜಾತ್ರೆಗೆ ಯಾರ್ಯಾರು ಹೋಗ್ತಾರೋ ಅವ್ರಿಗೆಲ್ಲನೂ ಮಜ್ಜಿಗೆ ಪಾನಕ ಹಂಚ್ತಾ ಇದ್ದಾರೆ
ಅರ್ಜೆಂಟ್ ಅವ್ರು ಎಲ್ಲೂ ಹೋಗ್ತಾರೆ
ನೋಡಿ. ಇಲ್ಲಿ ಹಂಚ್ತಾ ಇದ್ದಾರೆ. ಲೋಟ ಬಿಸಾಕ್ಬೇಡಿ, ಜಾಸ್ತಿ ಲೋಟಗಳು ಮಾಡಬೇಡಿ ಅಂತ ಇದ್ದಾರೆ. ಜನ ಹೋಗಿ ಬರೋರೆಲ್ಲ ಇಲ್ಲಿ ಬಿಸಿಲಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ತಂಪು ಮಾಡ್ಕೊಂಡು ಹೋಗ್ತಾರೆ ಹಂಗೆ. ಹಾಂ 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 ಸೊ ನಮ್ಮದು ಒಂದು ಆವಾಗಲೇ ಶರ್ಬತ್ ಕುಡ್ದ್ವಿ, ಈಗ ಮಜ್ಜಿಗೆನೂ ಬಂದಿದೆ.
ಗೊತ್ತಾ? ಹಾಂ, ಆವನಿ ಜಾತ್ರೆ ಪ್ರಯುಕ್ತ ದಾರಿನಲ್ಲಿ ಈ ಥರದ ಒಂದು ತಂಪು ದಾಣವನ್ನು ಮಾಡ್ಕೊಂಡಿದ್ದಾರೆ ಊರಿನವರೆಲ್ಲ.
ಹ್ಞೂ ಹಾಂ ಹಾಂ ಹ್ಞೂ
4 ಜನ. ಹಾಂ, ಕೆಂಪೇಗೌಡ, ಈ ಊರಿನ ಕೆಂಪೇಗೌಡ ಕುಟುಂಬಸ್ಥರು ಪ್ರೀತಿಯಿಂದ 4 ಜನಕ್ಕೆ ಪಾನಕ ಮತ್ತು ಮಜ್ಜಿಗೆಯನ್ನು ಕೊಡ್ತಾ ಇದ್ದಾರೆ.
ಹಂಚ್
ಆಯ್ತು ಆಯ್ತು ಆಯ್ತು.
ಎಲ್ಲನೂ ಕ್ಲೀನಾಗಿ. ಹ್ಞೂ ಸರಿ, ಮುಗಿದು ಬಿದ್ದು ಬರ್ತಾ ಇದ್ದಾರೆ ಎಲ್ಲರೂ.
ಜನ ಮುಗಿದು ಬಿದ್ದು ಬರ್ತಾವ್ರು ನೋಡ್ರಿ. ಆಗ್ಬೋದು.
ವೀಕ್ಷಕರೇ ನಮಸ್ಕಾರ, ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು the great Kolar. The great Kolar ಅಂತ ಹೆಸರಿಡೋಕ್ಕೆ ನಮ್ಮ Kolar the great Kolar. So ಈ ಕೋಲಾರಲ್ಲಿ ಹಲವಾರು ವಿಷಯಗಳಿದ್ದಾವೆ. ಯಾಕೆ the great ಆಗಿದೆ ಕೋಲಾರ ಅಂತ ತೋರ್ಸೋಕ್ಕೆ ನಾನು ನನ್ನ ಚಾನಲ್ನ ಪ್ರಯತ್ನ ಪಡ್ತಾ ಇರ್ತೀನಿ. ವೀಕ್ಷಕರೇ, ವಿಷಯ ಏನಂದರೆ ಹರಿಹರ ಪ್ರಿಯ ಅವರು ನನಗೆ ಸಿಕ್ಕಿದ್ದಾರೆ. ಇದು ನನ್ನ ಸೌಭಾಗ್ಯ. ಇವತ್ತು ಅವ್ರನ್ನ ಕರ್ಕೊಂಡು ಆವಣಿ ಜಾತ್ರೆ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಅವನಿ ಜಾತ್ರೆಯನ್ನು ಮಹಾಶಿವರಾತ್ರಿ ಹಬ್ಬದ ಎರಡನೇ ದಿನ ಅಥವಾ ಮೂರನೇ ದಿನ ಯಾವತ್ತು ಅಮಾವಾಸ್ಯೆ ಬರುತ್ತೋ ಆ ಅಮಾವಾಸ್ಯೆ ದಿನ ಅವನಿ ಜಾತ್ರೆ ಮಾಡ್ತಾರೆ. ದೊಡ್ಡ ರಥೋತ್ಸವ ಇರುತ್ತೆ, ದೊಡ್ಡದೊಂದು ತೇರು ಇರುತ್ತೆ, ಅಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಸೊ ನಾನು ಹರಿಹರ ಪ್ರಿಯ ಅವ್ರನ್ನ ಆ ದರ್ಶನ ಪಡಿಸೋಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರ್ತಾ ಬರ್ತಾ ದಾರಿಯಲ್ಲಿ ಅಲ್ಲೇ ಪ್ರಸಾದ, ತೀರ್ಥ ಪ್ರಸಾದ, ಪಾನಕ, ಮಜ್ಜಿಗೆ, ಆಮೇಲೆ ಪಲಾವು, ಟೊಮೆಟೊ ಬಾತು, ಎಷ್ಟೋ ಹಲವಾರು ವಿಧ ವಿಧವಾದ ಪ್ರಸಾದಗಳನ್ನ ಹಂಚ್ತಾಯಿದ್ರು. ನಾವು ಎರಡು ಕಡೆ ತಿಂದ್ವಿ. ಆ ವೀಕ್ಷಕರೇ, ಇಲ್ಲಿ ನಾವು ಬಂದಾಗಿದೆ. ಗಾಡಿನ ಪಾರ್ಕ್ ಮಾಡಿಬಿಟ್ಟು ನೋಡಿ, ಇದು ಇಲ್ಲಿ ಒಂದು ಕಿಲೋಮೀಟ್ರಷ್ಟು ದೂರದಲ್ಲೇ ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ನಾವು ಗಾಡಿ ಪಾರ್ಕ್ ಮಾಡಿದ್ದೀನಿ. ಈ ಬೆಟ್ಟದ ಮೇಲೆ ಹೋಗಬೇಕು, ನಾವು ಬೆಟ್ಟಕ್ಕೆ ಹೋಗೋದಿಲ್ಲ. ಸೊ ಹರಿಹರ ಪ್ರಿಯ ಅವರು ಮುಂದೆ ಹೋಗ್ತಾ ಇದ್ದಾರೆ. ನಾನು ಅವ್ರನ್ನ ಕರ್ಕೊಂಡು ಈಗ ಶ್ರೀ ರಾಮಲಿಂಗೇಶ್ವರ, ಲಕ್ಷ್ಮಣಲಿಂಗೇಶ್ವರ, ಭರತಲಿಂಗೇಶ್ವರ, ಶತ್ರುಘ್ನಲಿಂಗೇಶ್ವರ ದೇವಾಲಯಗಳು ಒಳಗಡೆ ಇರೋದು. ನಾವು ಒಳಗಡೆ ಹೋಗೋಕ್ಕಾಗೋದಿಲ್ಲ, ಹಿಂಗೆ ದೇವ್ರನ್ನ ನೋಡಿಕೊಂಡು ಆಚೆಯಿಂದ ಜಾತ್ರೆಯನ್ನು ನೋಡಿಕೊಂಡು ಬಂದ್ಬಿಡೋಣ ಬನ್ನಿ. ಈಗ ನಾವು ಹೊರಡ್ತಾ ಇದ್ದೀವಿ ಜಾತ್ರೆಗೆ. ವೀಕ್ಷಕರೇ, ಆವಣಿ ಜಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಹರಿಹರವರು ಪ್ರಿಯವರು ಕೂಡ ತುಂಬ ಜೋಶಾಗಿ ನನ್ನ ಜೊತೆಲಿ ನಡ್ಕೊಳ್ತಾ ಬರ್ತಾ ಇದ್ದಾರೆ.
ತಿಂತಾರೆ ತಗೊಳ್ಳಿ. ಅಲ್ಲಿ ಇಲ್ಲಿ
ಆಯ್ತಾ, ಬರ್ತಾರೆ, ಬನ್ನಿ ಬನ್ನಿ ಬನ್ನಿ.
ಹೋಗ್ಬೇಡಿ. ಜನಗಳು ಹೆಂಗಿದ್ದಾರೆ ನೋಡಿ, ಈ ಥರ ತಟ್ಟೆಗಳು ಹಿಡ್ಕೊಂಡು
ತಟ್ಟೆ ಹಿಡ್ಕೊಂಡು ಬರ್ತಾ ಇದ್ದಾರೆ,
ತಿಂತಿರ್ತಾರಲ್ಲ, ಅವು ತಗೋಬೇಕು. ಜನಗಳು ಹೇಗೆ.
ಹಂಚ್ಕೊತಾ ಇದ್ದಾರೆ ಜನ.
ಹಾಂ, ಜಾತ್ರೆ ಅಂದರೆ ಅದು.
ಓಹೋ ಓಹೋ, ಇಲ್ಲಿ ನೋಡಿ ಸ್ವಾಮಿ, ಎಷ್ಟು ಪ್ಲೇಟ್ಗಳು ಹಾಕಿದ್ದಾರೆ.
ಹಾಂ, ಮತ್ತೆ ಅದು ತಗೋಬೇಕು, ಅದು ತಗೋಬೇಕು.
ಇಲ್ಲಿ ನೋಡಿ ಎಷ್ಟು ಪ್ಲೇಟ್ ಹಾಕಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ ಪ್ರಸಾದ ಹಂಚ್ತಾ ಇರೋದು ಹೇಗೆ ಹಂಚ್ತಾ ಇದ್ದಾರೆ.
ಇರ್ಬೇಕು.
ಬಿಸಿಬೇಳೆ ಬಾತ್ ಏನಪ್ಪ ಆಸೆ ಇದೆಯಾ?
ಅಯ್ಯೋ.
ಪಾನಕ ನೀರು ಎಲ್ಲ ಹಂಚ್ತಾರೆ.
ಒಳಗಡೆ ರಾಮಲಿಂಗೇಶ್ವರ ದೇವಾಲಯ. ಅದೇ ನೀವು ಹೇಳಿದ್ರಲ್ಲ ರಾಮಲಿಂಗ,
ರಾಮಲಿಂಗೇಶ್ವರ ದೇವಾಲಯ, ದರ್ಗಾ ರಥೋತ್ಸವ.
ಅಲ್ಲೇ ನಡೀಲಿ ದೇವಸ್ಥಾನ.
ಓಕೆ, ಹೋಗೋಣ. ರಥದ ಹತ್ರಕ್ಕೆ ಹೋಗೋಣ ಫಸ್ಟು.
ಹಾಂ, ಇಲ್ಲೇನು ಸತ್ಯ ಬೇಡ ಬೇಡ.
ಇದು ದೇವಸ್ಥಾನ ಒಳಕ್ಕೆ ಹೋಗ್ಬಿಡೋಣ, ಬೇಡವಾ?
ಹಾಂ ಹಾಂ ಹಾಂ, ಎಲ್ಲ ಇವೆಲ್ಲ ಖಾಲಿ ಆಗ್ಬಿಟ್ಟವೆ.
ಸರಿ ಬನ್ನಿ.
ಚಪ್ಪಲಿ ಯಾರು ಇಟ್ಕೊಳ್ಳೋ
ಮಾಡ ಆಡ್ಸುಡೋಣ ನಾನೇ ನಾನೇ. ಈ ಕಡೆ ಗಿಜ್ಜೆ ಗಿಜ್ಜೆ ಇದೆ, ಈ ಕಡೆ ಗಿಜ್ಜೆ ಗಿಜ್ಜೆ ಇದೆ.
ಏನಾದ್ರು ಇಲ್ಲಿ ನಡೀಲಿ
ಹೋಗ್ಬರ್ತದೆ.
ಸಾಕು.
ಹೌದಾ?
ಇನ್ನೇನು ಎಷ್ಟತ್ರ ಹೋದ್ರು ಅಷ್ಟೇನೆ.
ಒಮ್ಮೆ ನೋಡ್ಕೊಳ್ಳಿ, ಎಲ್ಲರೂ ತೇರಿಗೆ ಏನೇನೋ ಆಗ್ತಾ ಇದ್ದಾರೆ,
ಇದನ್ನ ಹಾಕ್ತಾರೆ ಕವನ.
ಭವನ ಆಗ್ತಾ ಇದ್ದಾರೆ, ಆ ಥರ ಆಗ್ತಾ ಇದ್ದಾರೆ.
ಹಾಂ ನೋಡಿ ಆ ಥರ ಹಾಕ್ತಾರೆ. ನೀನು ಒಂದು ಹೊಡೆಯಪ್ಪ. ಹಾಂ, ನಾನು ಒಂದು ನೋಡ್ಬೇಕು.
ಹಬ್ಬ.
ಹೌದಾ? ಈ ಕಡೆ ಬೇರೆ ರೂಟ್ ಹಿಡಿಬೇಕಲ್ಲ, ಆಯ್ತಲ್ಲ.
ಹಾಂ, ಹೆಂಗೆ ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ ಹಂಗಾರೆ ಬನ್ನಿ.
ನೋಡಿ, ಈ ಉಪ್ಪು ಎಳ್ಳು ಹಾಕೋದು ಮಡವೆಗಳಿರ್ತಾವಲ್ಲ, ಆ ಮಡವೆ ಇರೋರು ಈ ಥರ ಹಾಕಿದ್ರೆ ಮಡವೆ ಹೊಟ್ಟೋಗ್ತಾರೆ ಅಂತ ಪರಂಪರೆ.
ಹಾಂ ಆಯಿತು. ಮುಖ್ಯ ರಥ ನೋಡ್ಬೇಕಾಯ್ತು. ರಥೋತ್ಸವ ನೋಡ್ದು.
ಹಾಂ ಹಾಂ
ಇದೆಲ್ಲ ಈ ಜನ ಇವತ್ತು ಬಂದು ಹೋಗ್ಬೇಕಾ ಓಹೋ ಅಂತಾನೆ ಇರ್ತೀವಿ.
ಹಂಚ್ತಾ ಇದ್ದಾರೆ ಪ್ರಸಾದ. ನಮಗಂತೂ ಬೇಕಾಗಿಲ್ಲ ಈಗ ಪ್ರಸಾದ. ನೋಡಿ, ಇಲ್ಲೂ ಹಂಚ್ತಾ ಇದ್ದಾರೆ, ಇಲ್ಲೆಲ್ಲ ಹಂಚ್ತಾ ಇದ್ದಾರೆ. ಇಲ್ಲಿ ಗೊಂಬೆಗಳೆಲ್ಲ ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ.
ಏನ್ ಜನ ಬರ್ತಾರೆ ಅಂದ್ರೆ ಇನ್ನ ಕುಂಭಮೇಳ ಹೆಂಗಿದ್ದಿರಬೇಕು
ಇಲ್ಲೇ ಇಷ್ಟು ಚೆನ್ನಾಗಿದೆ, ಕುಂಭಮೇಳ ಹೆಂಗಿರ್ಬೇಕು.
ಅಲ್ವಾ? ಮರಿ ಕುಂಭಮೇಳ ಇದ್ದಂಗಿದೆ ಇದು.
ಇದು ಮರಿ ಕುಂಭಮೇಳ ಥರ.
ಅದೇ ಅದೇ ನೋಡಿ, ಒಂದಾರು ಒಂದು ಜಾಗ ಒಂದು
ಎಳೆ ಎಳೆ ಮಕ್ಕಳನ್ನ ಎತ್ಕೊಂಡು ನೋಡು, ಅಜ್ಜಿಯವರು, ದೊಡ್ಡವರು, ಚಿಕ್ಕವರು ಎಲ್ಲರೂ ಬಂದಿದ್ದಾರೆ.
ಒಂದು ಎಳ್ಳು ಬಿದ್ದರೂ ಕೆಳಕ್ಕೆ ಬೀಳಲ್ಲ ಹಂಗಿದೆ.
ಉಪ್ಪು ಮಾರೋರು, ಬಾಳೆಹಣ್ಣು ಮಾರೋರು, ಎಲ್ಲರಿಗೂ ಜೀವನ ನಡೀತದೆ.
ಸರ್ಕಾರ ಇದನ್ನ ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು.
ಹ್ಞೂ ಹಾಂ ಹಾಂ ಹಾಂ
ಪ್ರವಾಸಿ ಕೇಂದ್ರಗಳಾಗಿ ಮಾಡಿಕೊಂಡು ಚೆನ್ನಾಗಿ ಇದು ಮಾಡ್ತಾರೆ,
ಹಾಂ ಹೆಣ್ಮಕ್ಳು ವ್ಯಾಪಾರನೂ ಮಾಡ್ತಾರೆ.
ಎಲ್ಲ ವ್ಯವಸ್ಥೆನೂ ಮಾಡ್ಕೊ.
ಅಲ್ಲ, ನಾವು ಮಠಕ್ಕೆ ಹೋಗ್ಬೇಕಲ್ಲ.
ಅದು ಆಮೇಲೆ ಎಲ್ಲಿದೆ ಮಠ?
ಮಠ ಈ ಕಡೆ ಇರೋದು.
ಕೇಳೋಣ, ನಮಗೇನು ಗೊತ್ತು?
ಅದಕ್ಕೆ.
ಹಾಂ, ಮಠಕ್ಕೆ ಹೋಗ್ಬೇಕಾದ್ರೆ ಕೇಳಬೇಕಲ್ವಾ?
ಹಾಂ.
ನಾವೆಲ್ಲ ಹೋಗ್ತೀರಾ?
ಆತ್ಮೀಯ ವೀಕ್ಷಕರೇ, ಅವನಿ ಜಾತ್ರೆ 7 ದಿನಗಳ ಕಾಲ ನಡೀತದೆ. ಮಹಾಶಿವರಾತ್ರಿ ಅಂದು ಶುರುವಾದರೆ ನಂತರ 7 ದಿನದವರೆಗೂ ಇರುತ್ತೆ. ಮಹಾಶಿವರಾತ್ರಿ ಅಂದು ಸ್ವಾಮಿಗೆ ವಿಶೇಷವಾದ ಪೂಜೆ, ಜನಸಾಗರ ತುಂಬಿರ್ತಾರೆ. ಆಮೇಲೆ ಹಬ್ಬದ ಒಂದಿನ 2 ದಿನದಲ್ಲಿ ಅಮಾವಾಸ್ಯೆ ಬರುತ್ತೆ. ಆ ಅಮಾವಾಸ್ಯೆ ದಿನ ತೇರು, ರಥ, ರಥೋತ್ಸವ ಅಂತೇಳಿ ಮಾಡ್ತಾರೆ. ಸುತ್ತಮುತ್ತ ಹಳ್ಳಿಗಳ ಜನ ಮತ್ತು ಕರ್ನಾಟಕವಷ್ಟೇ ಅಲ್ಲದೆ ಪಕ್ಕದ ಆಂಧ್ರ, ತಮಿಳುನಾಡಿಂದನೂ ಜನ ಸಹ ಬರ್ತಾರೆ. ಲಕ್ಷಾಂತರ ಜನ ಸೇರ್ತಾರೆ. ಚಿಕ್ಕವರು, ದೊಡ್ಡವರು, ಮಕ್ಕಳು ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಸೊ ಜನ ಜಾತ್ರೆ ಅಷ್ಟೇ ಅಲ್ಲ, ಇಲ್ಲಿ ದನಗಳ ಜಾತ್ರೆ ಕೂಡ ಮಾಡ್ತಾರೆ. ದನ, ಕುರಿ, ಮೇಕೆ, ಹಸು ಎಲ್ಲ ಜಾತ್ರೆಯಲ್ಲಿ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಇಲ್ಲಿ ಹೋಟ್ಲುಗಳು ಅಷ್ಟೇ ತುಂಬ ವಿಶೇಷವಾಗಿರ್ತವೆ. ಹೋಟ್ಲುಗಳು ಏನಿದಾವಲ್ಲ ಇವು ನಾನ್ ವೆಜ್ ಪ್ರಿಯರಿಗೆ ಇಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಆ ಹೋಟ್ಲುಗಳು ಕೂಡ ತುಂಬ ಚೆನ್ನಾಗಿ ಜನಗಳು ಅಲ್ಲಿ ಹೋಗಿ ಊಟವನ್ನು ಸವಿತಾರೆ. ಈ ಒಂದು ವಿಶೇಷ ಜನಗಳು ಅವನಿ ಜಾತ್ರೆ ಮತ್ತು ದನಗಳ ಜಾತ್ರೆ 7 ದಿನ ನಡೀತದೆ. ಕೋಲಾರದಲ್ಲಿ ಅವನಿ ಜಾತ್ರೆಗೆ 7 ದಿನ ಏನು ನಡೀತಾರಲ್ಲ, ಹಳೆ ಕಾಲದಲ್ಲಿ ತುಂಬ ಮಹತ್ವ ಇತ್ತು, ಈ ಕಾಲದಲ್ಲೂ ಅಷ್ಟೇ ಮಹತ್ವ ಇದೆ. ಆದರೆ ನೀವು ಇತಿಹಾಸದಲ್ಲಿ ನಮ್ಮ ಅಜ್ಜಿ ತಾತ ಅವ್ರ ಕಾಲದಲ್ಲಿ ಹೋದರೆ ಏನೇನೋ ಕತೆ ಇದ್ದಾವೆ. ಇಲ್ಲಿ ಜನಗಳು ತಪ್ಪೋಗ್ಬಿಡೋದಂತೆ, ಯಾರನ್ನೋ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಡೋದಂತೆ, ಏನೇನೋ ನಡೀತಾ ಇತ್ತು ಆ ಸಮಯದಲ್ಲಿ. ಯಾಕೆಂದರೆ ಯಾರನ್ನೋ ಒಬ್ರು ತಪ್ಪಿಸ್ಬೇಕು ಅಂದರೆ ಅವನಿ ಜಾತ್ರೆಯಲ್ಲಿ ಹೋಗ್ಬಿಟ್ಟು ತಪ್ಪಿಸ್ಬಿಟ್ಟು ಬಂದ್ಬಿಡ್ಬೋದು. ಸೊ ನನಗೆ ಹರಿಹರ ಪ್ರಿಯ ಅವರು ನನಗೆ ಏನು ಹೇಳಿದ್ರು ಅಂದರೆ, ಒಂದು ಸಣ್ಣ ಕುಂಭಮೇಳ ಥರನೇ ಇದೆಯಪ್ಪ ಇಲ್ಲಿ ಅಂತ ಹೇಳಿದ್ರು. ಸೊ ನಾನು ಇಲ್ಲಿ ನೋಡ್ತಾ ನೋಡ್ತಾ ಹರಿಹರ ಪ್ರಿಯ ಅವರು ನನಗೆ ಅದನ್ನೇ ಹೇಳ್ತಾರೆ, ಒಂದು ಸಣ್ಣ ಕುಂಭಮೇಳ ಥರನೇ ಇದೆ. ಆಮೇಲೆ ಇದಕ್ಕೆ ತುಂಬಾ ಖುಷಿಪಟ್ಟರು. ನೀನು ಕುಂಭಮೇಳ ನೋಡ್ಕೊಂಬಂದಿದ್ಯಾ, ನಾನು ನೋಡಿರಲಿಲ್ಲ, ಹೋಗಲಿ ನೀನು ನನಗೆ ಈ ಜಾತ್ರೆ ನೋಡಿಸಿ ಒಳ್ಳೇದಾಯ್ತಪ್ಪ ಅಂತೇಳಿ ಹರಿಹರ ಪ್ರಿಯವರು ಸಹ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಹಲವಾರು ಅಂಗಡಿಗಳಿದ್ದಾವೆ. ವಿಶೇಷವಾದ ಏನು ಸಾಂಪ್ರದಾಯಿಕ ಮನೆಗೆ ಬೇಕಾಗಿರುವಂಥ ವಸ್ತುಗಳು ಇಲ್ಲಿ ಸಿಗ್ತವೆ. ಜನಗಳು ಹಬ್ಬಕ್ಕೆ ಇದಕ್ಕಾಗೇ ಬರ್ತಾರೆ, ಮಣೆ ತೊಗೊಳಕ್ಕೆ, ಒನಕೆ ತೊಗೊಳಕ್ಕೆ, ಕುಡುಗೋಲು, ಮಚ್ಚು, ಮನೆ ಪಾತ್ರೆಗಳು, ಮಕ್ಕಳ ಆಟ ಸಾಮಾನು ಎಲ್ಲವೂ ಇಲ್ಲಿ ಸಿಗ್ತವೆ. ಸೊ ಇದು ಅವನಿ ಜಾತ್ರೆಯ ಒಂದು ದೃಶ್ಯಾವಳಿ ನಿಮಗೆ ತೋರ್ಸೋಕ್ಕೆ ಒಂದು ಸಣ್ಣ ಪ್ರಯತ್ನ ಪಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಳಿದ ಭಾಗ ಒಂದಿದೆ, ಹರಿಹರ ಪ್ರಿಯ ಅವರು ತಮ್ಮ ಸ್ವಂತ ಊರನ್ನು ನೋಡಿ ಏನು ಹೇಳಿದರು ಆ ಎಲ್ಲ ಭಾವನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದುವರೆಗೂ ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯದಾಗಿರಿ. ಜೀವನದಲ್ಲಿ ಖುಷಿಯಾಗಿರೋದು ದೊಡ್ಡ ವಿಷಯ. ಆದ್ದರಿಂದ ನಿಮಗೆ ನೀವು ಖುಷಿಯಾಗಿಟ್ಕೊಳ್ಳಿ. ಹರಿಹರ ಪ್ರಿಯ ಅವರು ತುಂಬ ಚೆನ್ನಾಗಿದೆಯಪ್ಪ ಅಂತೇಳಿ ಖುಷಿ ಪಡ್ತಾ ಇದ್ದಾರೆ. ಸಾಕು, ಧನ್ಯತಾ ಭಾವ ಏನಿದೆಯಲ್ಲ ಜೀವನದಲ್ಲಿ ನಮಗೂ ಅದೇ ಸಾಕು. ಧನ್ಯವಾದಗಳೇ ವೀಕ್ಷಕರೇ, ನಮಸ್ಕಾರ.